ನಮಸ್ಕಾರ ವೀಕ್ಷಕರೇ, ಪುನರ್ಜೀರ್ಣೋದ್ಧಾರ ದೇವಾಲಯಕ್ಕೆ ಆರ್ ಸಿ ಜಿ ಫೌಂಡೇಶನ್ ವತಿಯಿಂದ ಆರ್ಥಿಕ ನೆರವು. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಕೋರ್ಲಪರ್ತಿ ಗ್ರಾಮದಲ್ಲಿ ಶ್ರೀ ಸೋಮೇಶ್ವರ ದೇವಾಲಯ ಪುರಾತನವಾಗಿದ್ದು, ಶಿಥಿಲಾವಸ್ಥೆಯಲ್ಲಿರುವ ದೇವಾಲಯವನ್ನು ಪುನರ್ಜೀರ್ಣೋದ್ಧಾರಕ್ಕೆ ಕೋರ್ಲಪರ್ತಿ ಗ್ರಾಮಸ್ಥರು ಮುಂದಾಗಿದ್ದು, ಈ ದೇವಾಲಯ ಕಾಮಗಾರಿ ಪ್ರಗತಿಯಲ್ಲಿದ್ದು, ಸದರಿ ದೇವಾಲಯಕ್ಕೆ ಇಂದು ಚಿಕ್ಕಬಳ್ಳಾಪುರ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರ ಗೌಡರವರು ಆಗಮಿಸಿದಾಗ ಗ್ರಾಮಸ್ಥರು ಹೃದಯಸ್ಪರ್ಶಿಯಾಗಿ ಹೂವಿನ ಹಾರ ಹಾಕಿ ಸನ್ಮಾನಿಸಿ ಸ್ವಾಗತಿಸಿದರು. ಸೀಕಲ್ ರಾಮಚಂದ್ರ ಗೌಡರವರು ಗ್ರಾಮಸ್ಥರ ಜೊತೆಗೆ ದೇವಾಲಯದ ರೂಪುರೇಷೆಗಳ ಬಗ್ಗೆ ಪ್ರಸ್ತಾಪ ಮಾಡಿ ಸಮಾಲೋಚನೆ ನಡೆಸಿದರು. ಸೀಕಲ್ ರಾಮಚಂದ್ರ ಗೌಡವರು ತಮ್ಮ ಆರ್ ಸಿ ಜಿ ಫೌಂಡೇಶನ್ ವತಿಯಿಂದ ಈಗಾಗಲೇ ಹಲವಾರು ಸಮಾಜ ಸೇವಾ ಕಾರ್ಯಕ್ರಮಗಳು ಮುಂದುವರಿಸಿಕೊಂಡು ಬರುತ್ತಿದ್ದು, ಈ ದೇವಸ್ಥಾನಕ್ಕೂ ಆರ್ಥಿಕ ನೆರವು ನೀಡಿ ಮಾತನಾಡಿದ ಅವರು, ಕೋರ್ಲಪರ್ತಿ ಗ್ರಾಮದಲ್ಲಿ ಪುನರ್ಜೀರ್ಣೋದ್ಧಾರವಾಗುತ್ತಿರುವ ದೇವಾಲಯದ ಕಾಮಗಾರಿಗೆ ಪಕ್ಷಾತೀತವಾಗಿ ಗ್ರಾಮಸ್ಥರು ಸಹಕಾರ ನೀಡುತ್ತಿದ್ದು, ಕೋರ್ಲಪರ್ತಿ ಗ್ರಾಮಸ್ಥರ ಮನವಿ ಮೇರೆಗೆ ನಮ್ಮ ಆರ್ ಸಿ ಜಿ ಫೌಂಡೇಶನ್ ವತಿಯಿಂದ ನೆರವು ನೀಡುತ್ತಿದ್ದೇವೆ ಎಂದು ತಿಳಿಸಿದರು. ತದನಂತರ ಗಾಂಡ್ಲಚಿಂತ ದೇವಸ್ಥಾನದಲ್ಲಿ ಭೇಟಿ ನೀಡಿದಾಗ ಅಲ್ಲಿನ ಗ್ರಾಮಸ್ಥರು ದೇವಾಲಯದ ಅಭಿವೃದ್ಧಿಗೆ ನೆರವು ನೀಡಬೇಕೆಂದು ಕೋರಿದಾಗ ಮನವಿಗೆ ಸ್ಪಂದಿಸಿದ ಆರ್ಥಿಕ ನೆರವು ನೀಡುವುದಾಗಿ ಭರವಸೆ ನೀಡಿದರು. ಕೋರ್ಲಪರ್ತಿ ಗ್ರಾಮದಲ್ಲಿ ಶಿಡ್ಲಘಟ್ಟ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸೀಕಲ್ ಆನಂದಗೌಡ, ವೆಂಕಟರಾಮರೆಡ್ಡಿ, ಪ್ರಸಾದ್ ರೆಡ್ಡಿ, ಶ್ರೀನಿವಾಸಪ್ಪ, ಚಂದ್ರಶೇಖರ್ ರೆಡ್ಡಿ, ಮಂಜುನಾಥ್, ಎಂ ವಿ ಚಿಕ್ಕನರಸಿಂಹಯ್ಯ, ಕದಿರಪ್ಪ, ನಾರಾಯಣಪ್ಪ, ವೆಂಕಟರಮಣಪ್ಪ, ಗಾಂಡ್ಲಚಿಂತದಲ್ಲಿ ಮದ್ರೆಡ್ಡಿ, ಬೈರೆಡ್ಡಿ, ನಾಗೇಶ್, ನರಸಿಂಹಮೂರ್ತಿ, ಪುರುಷೋತ್ತಮ್, ಸುಬ್ರಹ್ಮಣಿ ಮತ್ತಿತರರು ಉಪಸ್ಥಿತರಿದ್ದರು.
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ನಮ್ಮ ಕೋರ್ಲಪರ್ತಿಯಲ್ಲಿ ಸೋಮೇಶ್ವರ ದೇವಸ್ಥಾನ ಪುರಾತನವಾದ ದೇವಸ್ಥಾನ, ಪ್ರಸಿದ್ಧಿ ಇರ್ತಕ್ಕಂಥ ದೇವಸ್ಥಾನ, ತುಂಬ ಹಳೆ ದೇವಸ್ಥಾನ ಇತ್ತು. ಊರಲ್ಲಿರ್ತಕ್ಕಂಥ ಎಲ್ಲ ಪಂಚಾಯತಿ ಮೆಂಬರ್ಸು, ಲೀಡರ್ಸು, ಎಲ್ಲ ಕಾರ್ಯಕರ್ತರು ಪಕ್ಷಾತೀತವಾಗಿ ಈ ದೇವಸ್ಥಾನದಲ್ಲಿ ಇವತ್ತು ದೇವಸ್ಥಾನನ ಹಳೇದನ್ನು ತೆಗೆದು ಹೊಸ ದೇವಸ್ಥಾನ ಕಟ್ಟಡ ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ಊರೆಲ್ಲ ಒಟ್ಟಿಗೆ ಮಾಡ್ತಾ ಇದ್ದಾರೆ. ಅದಕ್ಕೆ ಎಲ್ಲರೂ ಊರಲ್ಲಿರ್ತಕ್ಕಂಥವ್ರು, ಎಲ್ಲ ಪಕ್ಷದಿಂದ ಎಲ್ಲ ನಾಯಕರು, ಎಲ್ಲ ಯುವಕರು ಸೇರಿ ದೇವಸ್ಥಾನ ಚೆನ್ನಾಗಾಗಲಿ, ದೇವರ ಆಶೀರ್ವಾದ ಪಡಲಿ ಅಂತ ನಾವು ಕೂಡ ಬಂದು ಇವತ್ತು ನಮ್ಮ ಕೈಲಾಗ್ತಕ್ಕಂಥ ಒಂದು ಒಂದು ಸೇವೆಯನ್ನು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಕೂಡ ಇನ್ನಷ್ಟು ಏನಾದರೂ ಬೇಕಾದರೆ ಮಾಡ್ತೀನಿ ಅಂತ ಒಂದು ಭರವಸೆ ಕೊಟ್ಟಿದ್ದೀನಿ. ದೇವರು ಕೂರೋವರೆಗೂ ದೇವಸ್ಥಾನ ದೇವ್ರನ್ನ ಸನ್ನಿಧಿಯಲ್ಲಿ ಎಲ್ಲರೂ ಆಶೀರ್ವಾದ ಪಡೆದುಕೊಳ್ಳೋವರೆಗೂ ಅವ್ರ ಜೊತೆ ಇರ್ತೀವಂತ ಅವ್ರ ಜೊತೆ ಇವತ್ತು ಎಲ್ಲ ಮುಖಂಡರ ಜೊತೆ ಇವತ್ತು ಮಾತಾಡಿದ್ದೀನಿ. ದೇವ್ರು ಒಳ್ಳೇದು ಮಾಡಲಿ ಎಲ್ಲರೂ.